ಭಾರತದ ಉಕ್ಕಿನ ಮನುಷ್ಯ ಎಂದು ಹೆಸರುವಾಸಿ ಹೊಂದಿರುವ ಸರ್ದಾರ್ ವಲ್ಲಭಾಯ್ ಪಟೇಲ್ ರವರು ಐನೂರ ಅರವತ್ತಕ್ಕೂ ಹೆಚ್ಚು ರಾಜಪ್ರಭುತ್ವಗಳನ್ನು ಭಾರತೀಯ ಒಕ್ಕೂಟಕ್ಕೆ ಸೇರಿಸುವಲ್ಲಿ ಪ್ರಮುಖ ಪಾತ್ರ ವಹಿಸಿದ ಏಕೀಕರಣದ ಶಿಲ್ಪಿ. ಹೀಗಾಗಿ ಅವರ ಜನ್ಮದಿನದ ಅಂಗವಾಗಿ ದೇಶಾದ್ಯಂತ ರಾಷ್ಟ್ರೀಯ ಏಕತಾ ಓಟ ಅಕ್ಟೋಬರ್ ಮೂವತ್ತೊಂದರಂದು ಆಚರಿಸಿಕೊಂಡು ಬರುತ್ತಿದ್ದು, ಈ ಮಹತ್ವದ ದಿನದ ಅಂಗವಾಗಿ ಏಕತೆಗಾಗಿ ಓಟ ಕಾರ್ಯಕ್ರಮವನ್ನು ಮಂಡ್ಯ ನಗರದಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಮಂಡ್ಯ ನಗರದ ಜಿಲ್ಲಾ ಪೊಲೀಸ್ ಕಚೇರಿ ಆವರಣದಿಂದ ಆರಂಭವಾದ ಏಕತಾ ಓಟಕ್ಕೆ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಮಲ್ಲಿಕಾರ್ಜುನ ಬಾಲದಂಡಿ ಪ್ರತಿಜ್ಞಾವಿಧಿ ಬೋಧನೆ ಮಾಡಿ ಹಸಿರು ನಿಶಾನೆ ತೋರಿ ಚಾಲನೆ ನೀಡಿದ್ರು. ನಂತರ ಮಾತನಾಡಿದ ಅವರು, ನಮ್ಮ ದೇಶ ವಿವಿಧ ಭಾಷೆ, ಜಾತಿ, ಧರ್ಮ ಒಳಗೊಂಡದಂತೆ ಭಾರತೀಯರು ಇದ್ರೂ ಕೂಡ ಎಲ್ಲರೂ ಕೂಡ ಏಕತೆಯಿಂದ ಬದುಕುತ್ತಿದ್ದೇವೆ. ಈ ದಿನ ಉಕ್ಕಿನ ಮನುಷ್ಯ ಸರ್ದಾರ್ ವಲ್ಲಭಾಯ್ ಪಟೇಲ್ ರವರ ಜನ್ಮದಿನವನ್ನು ಆಚರಣೆ ಮಾಡುತ್ತಿದ್ದು, ಈ ಸುದಿನದ ಕಾರ್ಯಕ್ರಮದ ಅಂಗವಾಗಿ ಇಲಾಖೆ ವತಿಯಿಂದ ಏಕತೆಗಾಗಿ ಓಟ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ. ಮಹಾತ್ಮ ಗಾಂಧೀಜಿಯಿಂದ ಉಕ್ಕಿನ ಮನುಷ್ಯ ಎಂದೇ ಬಿರುದು ಪಡೆದ ಸರ್ದಾರ್ ವಲ್ಲಭಾಯ್ ಪಟೇಲ್ ರವರು ದೇಶದಲ್ಲಿದ್ದಂಥ ಐನೂರ ಅರವತ್ತಕ್ಕೂ ಹೆಚ್ಚು ರಾಜ್ಯ ಸಂಸ್ಥಾನಗಳನ್ನು ಒಗ್ಗೂಡಿಸಿ ಭಾರತೀಯ ಒಕ್ಕೂಟಕ್ಕೆ ಸೇರಿಸುವಲ್ಲಿ ಪ್ರಮುಖ ಪಾತ್ರ ವಹಿಸಿದ್ರು. ಇದರ ಅಂಗವಾಗಿ ಈ ದಿನ ರಾಷ್ಟ್ರೀಯ ಏಕತಾ ಓಟ ದಿನ ಆಚರಿಸುತ್ತಿದ್ದೇವೆ. ಅವರು ಹಾಕಿಕೊಟ್ಟ ಉತ್ತಮ ಹಾದಿಯಲ್ಲಿ ನಾವೆಲ್ಲರೂ ಕೂಡ ನಡೆಯೋಣ ಎಂದು ತಿಳಿಸಿದರು.
ಈ ದೇಶದ ದಿಟ್ಟ ನಾಯಕ, ಪ್ರಥಮ ಗೃಹ ಸಚಿವರು ಆಗಿದ್ದ ಸರ್ದಾರ್ ವಲ್ಲಭಾಯ್ ಪಟೇಲ್ ಅವರ ಜಯಂತಿ ಅಂಗವಾಗಿ ಏಕತಾ ಓಟವನ್ನು ನಾವು ಮಂಡ್ಯ ಜಿಲ್ಲಾ ಪೊಲೀಸ್ ವತಿಯಿಂದ ಮಾಡಿದ್ದೀವಿ. ಈ ಒಂದು ಏಕತಾ ಓಟ ಮಾಡುವ ಉದ್ದೇಶ ನಿಮಗೆಲ್ಲ ಗೊತ್ತಿದೆ. ನಮ್ಮ ದೇಶ ಆಗಸ್ಟ್ ಹದಿನೈದು ಹತ್ತೊಂಬತ್ತು ನಲವತ್ತೇಳರಂದು ಸ್ವಾತಂತ್ರ್ಯವಾಯಿತು. ಆದರೆ ದೇಶ ಸ್ವಾತಂತ್ರ್ಯ ಮಾತ್ರ ಆಯಿತು. ಆದರೆ ಏನು ಮುನ್ನೂರು ನಾನ್ನೂರು ವರ್ಷಗಳಿಂದ ಬ್ರಿಟಿಷರಲ್ಲಿ ಬ್ರಿಟಿಷರ ಒಂದು ಆಳ್ವಿಕೆ ಇತ್ತು. ಆ ಒಂದು ಸಂದರ್ಭದಲ್ಲಿ ದೇಶ ಹಲವು ರಾಜ್ಯಗಳಲ್ಲಿ, ಪ್ರಾಂತ್ಯಗಳಲ್ಲಿ ಬ್ರಿಟಿಷ್ ಆಡಳಿತದಲ್ಲಿ ಹಂಚಿ ಹೋಗಿತ್ತು. ಆ ಒಂದು ಸಂದರ್ಭದಲ್ಲಿ ಭಾರತ ಅಂತೇಳಿ ಏನೋ ಆಯಿತು. ಆದರೂ ಸಹಿತ ಬೇರೆ ಬೇರೆ ರಾಜರು ಆಳ್ವಿಕೆ ಮಾಡ್ತಾಯಿದ್ರು. ಬೇರೆ ಬೇರೆ ಕೆಲವು ಕಡೆ ಬ್ರಿಟಿಷ್ ಒಂದು ಸರ್ಕಾರದ ನೇರವಾದ ಒಂದು ಆಡಳಿತದಲ್ಲಿ ಇತ್ತು. ಅಂಥ ಸಂದರ್ಭದಲ್ಲಿ ಆ ಆಯಾ ಆ, ಪ್ರದೇಶಕ್ಕೆ ತಕ್ಕಂತೆ ಆ, ಬೇರೆ ಬೇರೆ ಕಾನೂನುಗಳಿತ್ತು. ಬೇರೆ ಬೇರೆ ರಾಜರ ಆಳ್ವಿಕೆಯಲ್ಲಿ ಅವ್ರಿಗೆ ತಕ್ಕಂತೆ ಆಡಳಿತವನ್ನು ನಡೆಸ್ತಾ ಇದ್ರು. ಇಂಥ ಒಂದು ಸಂದರ್ಭದಲ್ಲಿ ಈ ದೇಶಕ್ಕೆ ಆ, ಒಂದೇ ರೀತಿಯಾದ ಒಂದು ಕಾನೂನು ಇರ್ಬೋದು ಅಥವಾ ಒಂದೇ ರೀತಿಯಾದ ಒಂದು ಆಡಳಿತವನ್ನು ಕೊಡಲಿಕ್ಕೆ ಸಾಧ್ಯ ಆಗ್ಬೇಕಂದ್ರೆ ಈ ಎಲ್ಲ ದೇಶ ಒಂದಾಗ್ಬೇಕಂತೇಳಿ ಅವಾಗ ಆ, ಸರ್ದಾರ್ ವಲ್ಲಭಾಯಿ ಪಟೇಲ್ ಅವರು ಆ ಯೋಚನೆ ಮಾಡಿದರು. ಆ ಒಂದು ಸಂದರ್ಭದಲ್ಲಿ ನಮ್ಮ ಮೈಸೂರು ಇರ್ಬೋದು, ಮೈಸೂರು ರಾಜ್ಯ ಇರ್ಬೋದು, ಮದ್ರಾಸ್ ಪ್ರಾಂತ್ಯ ಇರ್ಬೋದು, ಬಾಂಬೆ ಪ್ರಾವಿನ್ಸ್ ಇರ್ಬೋದು, ಹೈದರಾಬಾದ್ನಲ್ಲಿ ನಿಜಾಮ್ ಆಡಳಿತ ಇರ್ಬೋದು, ಅಲ್ಲಿ ಗುಜರಾತ್ನಲ್ಲಿ ಜುನಾಗಢದಲ್ಲಿ ಅಲ್ಲಿ ಒಂದು ಪ್ರತ್ಯೇಕ ಇದಿತ್ತು, ಜಮ್ಮು ಕಾಶ್ಮೀರ ಪ್ರತ್ಯೇಕವಾಗಿತ್ತು. ಹೀಗೆ ಹಲವಾರು ಕಡೆಗಳಲ್ಲಿ ಆಯಾ ಆ ರಾಜ್ಯರು ತಮಗೆ ತಕ್ಕಂತೆ ಆಡಳಿತವನ್ನು ನಡೆಸ್ತಾ ಇದ್ರು. ಹೀಗಾಗಿ ಈ ದೇಶದ ಜನರನ್ನ ಒಟ್ಟಿಗೆ ತೆಗೆದುಕೊಂಡು ಹೋಗುವ ನಿಟ್ಟಿನಲ್ಲಿ ಆ ಈ ದೇಶವನ್ನು ಒಗ್ಗೂಡಿಸೋದು ಬಹಳ ಒಂದು ಸವಾಲಾಗಿತ್ತು. ಆ ಸವಾಲನ್ನ ಆ ಸರ್ದಾರ್ ವಲ್ಲಭಾಯ್ ಪಟೇಲ್ ಅವರು ಬಹಳ ದಿಟ್ಟವಾಗಿ ಎದುರಿಸಿ ಹಲವಾರು ತೊಂದರೆಗಳನ್ನು ಅನುಭವಿಸಿದರು. ಹಲವು ಕಡೆ ವಿರೋಧ ಸಹಿತ ವ್ಯಕ್ತ ಆಯಿತು. ಆ ಹೈದರಾಬಾದ್ ಇರ್ಬೋದು ಅಥವಾ ಆ ಕೆಲವು ಪ್ರಾಂತ್ಯಗಳು ನಮ್ಮ ದೇಶ ಸ್ವಾತಂತ್ರ್ಯ ಸಿಕ್ಕ ಎರಡು ಮೂರು ವರ್ಷಗಳ ತನಕ ಸಹಿತ ಅವರದೇ ಆದ ಒಂದು ಆಡಳಿತವನ್ನು ನಡೆಸ್ತಾ ಇದ್ರು. ಅಂಥ ಸಂದರ್ಭದಲ್ಲಿ ಆ ಎಲ್ಲ ಸವಾಲುಗಳನ್ನು ದಿಟ್ಟವಾಗಿ ಎದುರಿಸಿ ಎಲ್ಲರನ್ನೂ ಒಂದಾಗಿ ಒಂದಾಗಿಸಿ ಇಡೀ ದೇಶಕ್ಕೆ ಒಂದೇ ಕಾನೂನು ಮತ್ತೆ ಈ ದೇಶದ ಜನ ಎಲ್ಲ ಒಂದೇ ಒಂದೇ ರೀತಿ ಆಡಳಿತ ಇರ್ಬೇಕಂತ ಹೇಳಿ ಆ ಅವರು ಆ ಎಲ್ಲ ಒಂದು ಇದನ್ನ ಒಗ್ಗೂಡಿಸುವಲ್ಲಿ ಯಶಸ್ವಿಯಾದರು. ಹಾಗಾಗಿ ಅವರ ಒಂದು ಆ ನೆನಪಿಗಾಗಿ ಇವತ್ತು ನಾವು ಮತ್ತೆ ಏಕತಾ ಓಟವನ್ನ ಮಾಡುವುದರ ಮೂಲಕ.
ಕಾರ್ಯಕ್ರಮದಲ್ಲಿ ಅಪರ ಪೊಲೀಸ್ ವರಿಷ್ಠಾಧಿಕಾರಿ ಗಂಗಾಧರ್ ಸ್ವಾಮಿ, ತಿಮ್ಮಯ್ಯ ಸೇರಿದಂತೆ ನೂರಾರು ಮಂದಿ ಪೊಲೀಸ್ ಸಿಬ್ಬಂದಿ ಭಾಗವಹಿಸಿದ್ರು. ಇದಕ್ಕೂ ಮುನ್ನ ಮಂಡ್ಯ ನಗರದ ಪ್ರಮುಖ ರಸ್ತೆಯಲ್ಲಿ ಪೊಲೀಸ್ ವರಿಷ್ಠಾಧಿಕಾರಿ ಮಲ್ಲಿಕಾರ್ಜುನ ಬಾಲದಂಡಿ ನೇತೃತ್ವದಲ್ಲಿ ನೂರಾರು ಪೊಲೀಸ್ ಸಿಬ್ಬಂದಿಗಳು ಏಕತಾ ಓಟ ನಡೆಸಿ ಸಾರ್ವಜನಿಕರ ಗಮನ ಸೆಳೆದರು.